ನಿಮ್ಮ ತಲೆ ಮೇಲೆ ಬಂಡವಾಳ ಹಾಕಿದೀವಿ ಅಂದ್ಮೇಲೆ ನೀವು ಮುಚ್ಚಬೇಕು. ನಾ ಮಾತಾಡೋದು ಸ್ವಲ್ಪ ಬಿರುಸು ಅನ್ನಿಸ್ತೈತಿ, ಆದ್ರ ಅದ್ ಯಾವತ್ತಿದ್ರು ಕರೆನ ಇರ್ತೈತಿ. ಇರಾಕ ಬೇಕ. ದುಡ್ಡಿನ್ಯಾಗ ದೊಡ್ಡವ ಈ ಶ್ರೀಕಾಂತ್ ಗೌಡ, ಸೊಕ್ಕಿನ್ಯಾಗ ದೊಡ್ಡವ ಈ ಶ್ರೀಕಾಂತ್ ಗೌಡ, ದೌಲತ್ತಿನ್ಯಾಗ ದೊಡ್ಡವ ಈ ಶ್ರೀಕಾಂತ್ ಗೌಡ. ಇಂಥ ಶ್ರೀಕಾಂತ್ ಗೌಡ ಈಗಿನ ಬೊಟ್ಟಿಟ್ಟು ಮಾತಾಡ್ತೀಯ ಧರ್ಮ್ಯ? ಏಯ್, ತುತ್ತು ಕೂಳಿಗಾಗಿ ಮತ್ತೊಬ್ಬರ ಮನೆ ಮುಂದೆ ಕೈ ಒಡ್ಡಿ ನಿಲ್ಲೋ ದರಿದ್ರ ಜಾತಿಗೆ ಸೇರಿದ ದರಿದ್ರ ನನ್ನ ಮಗ ನೀನು. ನನ್ನನ್ನ ಎದುರು ಹಾಕೊಳ್ಳೋ ಮುಂಚೆ ವಿಚಾರ ಮಾಡ್ಬೇಕಿತ್ತು. ಇವನು ಶಕುನಿಯ ಕುಲದವನು, ಕೈಯಿಂದ ಆಗ್ಲಿಲ್ಲ ಅಂದ್ರ ತಲೆಯಿಂದಾದ್ರೂ ಮಾಡೇ ತೋರಿಸ್ತಾನೆ. ಅದು ಈ ಶ್ರೀಕಾಂತ್ ಗೌಡ. ಇವನು ಹೂ ಅಂದ್ರೆ ಪ್ರೇಮಿ, ಹ್ಞೂ ಅಂದ್ರೆ ಸುನಾಮಿ. ಒಮ್ಮೆ ಸುನಾಮಿ ಅಬ್ಬರಿಸಿ ಬಬ್ಬಿರಿದ್ರೆ ಎದುರಾಳಿ ಯಾರ ಇರ್ಲಿ ಎಡಕ್ ಮುರ್ಕೊಂಡು ಪಾದದಡಿ ಬೀಳಲೇಬೇಕು. ಅದು ಈ ಶ್ರೀಕಾಂತ್ ಗೌಡ. ನಾನ ಬೇರೆ, ನನ್ನ ಸ್ಟೈಲ ಬೇರೆ. ಅಲ್ಲ, ನಮಗೆ ಗೌರ್ಯಾವ ಬೇಲೆ ಹಾಳಾಗ ಹೋಗ್ತಾನಂತೇನ್ರಿ? ಸಾಕಾಗೈತಿ ಅವನ ಕಾಲಾಗ. ಮನಿ ಅನ್ನಂಗಿಲ್ಲ, ಮಾರ ಅನ್ನಂಗಿಲ್ಲ. ತಿಂಗಳಿಗೊಮ್ಮೆ ಪಗಾರ ಮಾತ್ರ ಕರೆಕ್ಟ್ ಕಟ್ ಮಾಡ್ಕೋತಾನ. ಬರ್ಲಿ ಮಗ, ಇವತ್ತು ಹಿಂಬುರಿಕಿ ತಾರಿನ ಕಂಬ ಏರಿಸ್ತೀನಿ.
ನಿಮ್ಮ ಕೈ ಮುಗಿತೀನಿ, ದಯವಿಟ್ಟು ನನ್ನ ಕಾಪಾಡ್ರಿ.
ಯಾಕಲೇ?
ಅವ ಧರ್ಮ ಹಿಡ್ತಾ ಹಿಡ್ದು ಗುಮ್ಮಕತ್ತಾನ.
ಎದರ ಸಲುವಾಗಿ?
ನಮ್ಮ ದನಗಳೆಲ್ಲ ಅವನ ಹೊಲದಾಗ ಹೋಗಿ ಬೆಳೆ ಎಲ್ಲ ಹಾಳು ಮಾಡಕತ್ತಾವಂತ್ರಿ. ಅದಕ್ಕ ಊರನ ಮಂದಿನ ಕೇಳಿಸನು ಗುಮ್ಮಕತ್ತಾನ್ರಿ.
ಅದೇನ್ ದೊಡ್ಡ ವಿಷಯ ಬಿಡು. ಗೌಡ್ರಟ್ ಊರ್ ಹೊಕ್ಕ ಮೇಯ್ತಾರ, ಗೌಡ್ರ ದನಾಟ್ ಮಂದಿ ಹೊಲ ಹೊಕ್ಕ ಮೇಯ್ತಾವು. ಅಷ್ಟಲ್ಲ ಏನಾತಿಗೆ?
ಏ ನಾಲ್ಕು ನನ್ನ ಮಗನ, ಏ ಬೇವರ್ಸ್ ನನ್ನ ಮಗನ, ಲೇ ಬುದ್ಧಿ ಅನ್ನೋದು ಎಲ್ಲಿಟ್ಟಿಲ್ಲ? ಏ ಕಡದ್ರ 10 ಮಂದಿಗೆ ಊಟ ಹಾಕಿಲ್ಲ ನೀ. ಏ ಮತ್ತೆ ಅಂತಲೇ
ಹೇ ಯಾರಿಗಿಲ್ಲ
ಧರ್ಮಣ್ಣ ನನಗೆ ಹಿಂಗ ಬೈದ.
ಗೌರ್ಯ, ನಿನ್ ಬುದ್ಧಿ ಗೊತ್ತಿಲ್ಲ ನನಗ. ಮಂದಿ ಹೆಸರು ಹೇಳಿ ಗುಮ್ಮಾಕ್ ಹೋಗ್ಬೇಡ. ಗೌಡ್ರ ಒಂದ್ ಸ್ವಲ್ಪ ಗುಮ್ಮು ತಿಂಡಿ ಆಗೈತೆ ಅಂತ ಹೇಳು, ಮುಂದೆ ಕೂತು ಗುಮ್ಮಿಸ್ಕೋತ. ಇದೇ ನಿನಗೂ ಹೊಸದಲ್ಲ, ನನಗೂ ಹೊಸದಲ್ಲ. ಅಷ್ಟು ದಿಮಾಕಿನಲ್ಲಿ ಮಗ್ಗ. ದಿವಸ ರೇಷನ್ ಅಂಗಡಿ ಮುಂದೆ ನಂಬರ್ ಚಕ್ಕಿ ತಿನ್ನೋ ಅವಾಗ ಅಷ್ಟು ದಿಮಾಕ್ ಇರ್ಬೇಕಾದ್ರ, ದಿವಸ ಸೋನಾ ಮಸೂರಿ ಮಮ್ಮ ತಿನ್ನೋರು ನಾವು, ನಮಗೆ ಅಷ್ಟು ದಿಮಾಕ್ ಇರಬಾರ್ದಲೇ. ಅದಕ್ಕೇನು ಹೇಳಿ ಬಂದಿ?
ಅದಕ್ಕೆ ನಾ ಅಂದೆ, ನಿನ್ನ ತಿಂಡಿರಿ ಎಲ್ಲಿ ಅಂತ ಕೇಳಿದ. ನಂದು ತಿಂಡಿ ಮುಗ್ದ ಒಂದು ತಾಸಾಗೈತಿ ಅಣ್ಣ. ಈಗೇನ ತಿಂಡಿದ್ರೊಂದು ಗೌಡಪ್ಪನ್ ತಿಂಡಿ, ನಿಂದೇನಾರು ತಿಂಡಿದ್ರ ಅಲ್ಲಿ ತೀರ್ಸ್ಕೋ ಬಾ ಅಂತೇಳಿ ಮನೆ ಕರ್ಸಿನ್ರಿ.
ಎಲ್ಲಿ ಅವಲೇ ಅವ? ಹಾದಿಲಿ ಹೋಗುದೇವ ತನ್ನ ಮನ್ಯಾಗ ಹೋಗ್ಸವನ. ಹಾದಾನ ವಿಷಯ ಹಾದಾಗ ಮುಗಿಸಿ ಬರ್ಬೇಕಪ್ಪ.
ಗಂಗಣ್ಣ ನಾವೊಬ್ನ ಗುಮ್ಮಿಸ್ಕೊಲ್ಲ, ಬರ್ತಾನ ನಿಮ್ಮನ್ನ ಹಿಡ್ತಾ ಹಿಡ್ದು ಗುಮ್ತಾನ.
ಏಯ್ ಬರ್ಲಿ, ಅವಂಗ ಸರಿಯಾದ ಉತ್ತರ ನಾ ಕೊಟ್ಟು ಕಳಿಸ್ತೀನಿ. ನೀ ಮೂರು ಮುಚ್ಕೊಂಡ.
ನಮಸ್ಕಾರ ರೀ ಗೌಡ್ರಿಗೆ.
ನಮಸ್ಕಾರ. ಬರಬೇಕು ಧರ್ಮಾಪುರ ಧರ್ಮಣ್ಣನವರು. ಮತ್ತೇನು ಈ ಬಡವನ ಮನೆಯವರೆಗೆ ಬಂತಲ್ಲ ಪ್ರಯಾಣ? ಯಾಕಂದ್ರೆ ಊರೊಳಗೆ ಮೊದಲೇ ಸ್ವಾಭಿಮಾನದ ವ್ಯಕ್ತಿ ಅಲ್ವಾ? ನನ್ನ ಮನೆ ಮುಂಭಾಗಲು ತುಳಿಬೇಕಾದ್ರೆ ಎಲ್ಲಾದ್ರೂ ನಿಮ್ಮ ಸ್ವಾಭಿಮಾನಕ್ಕೆ ಏನಾದ್ರೂ ಧಕ್ಕೆ ಆದೀತೇನಂತ ಕೇಳಿದೆ. ಮತ್ತೆ ಬಂದ ಕಾರಣ
ಕಾರಣ ಐತ್ರಿ ಅಪ್ಪ.
ಏನು?
ಕಾರಣ ಇಲ್ಲಾರ್ದ ಯಾರ ಮನಿ ಹೊರಸಲ ತುಳಿಯಂಗಿಲ್ರಿ ಈ ಧರ್ಮಣ್ಣ. ಈ ಮಾತ ನಿಮಗೂ ಗೊತ್ತೈತ್ರಿ. ಏನಿಲ್ರಿ ದನ್ಯಾರ, ನಿನ್ನೆ ನಿಮ್ಮ ಆಳುಗಳು ನಮ್ಮ ಹೊಲದಾಗ ದನಗಳು ಹೋಗಿಸಿ ನಿತ್ತ ಕಬ್ಬೆಲ್ಲ ಕಡಿ ಭಾಳ ನುಕ್ಸಾನ್ ಮಾಡ್ಯಾರ.
ಹೌದಾ?
ಹೌದ್ರಿ ಅಪ್ಪ.
ಹೇ ಗೌರ್ಯ, ಅಲ್ಲಲ್ಲಿ ಆಳುಗಳಿಗೆ ಹೇಳಕ್ ಬರಂಗಿಲ್ಲ. ಪಾಪ ಬೆಳೆದು ನಿಂತ ಬೆಳೆ ಒಳಗ ದನ ಹೋಗಿಸಿ ಧರ್ಮನ ಕಬ್ಬೆಲ್ಲ ಬಾದ ಮಾಡ್ಯಾರಂತೆ.
ಇದ್ರಾಗ ತಪ್ಪು ನಿಮ್ದ ರೀ.
ಏನಲ್ಲೇ
ಎಲೆಕ್ಷನ್ ಬರಕ್ಕಿಂತ ಮುಂಚೆ ದಾರು ಬಾಟ್ಲಿ ಎಲ್ಲ ತಂದು ಗೆಸ್ಟ್ ಹೌಸ್ನಾಗ ಇಟ್ರಿ, ಅದನ್ನ ಒಯ್ದು ಹೋಗಿ ತೋಟದಾಗ ಇಟ್ರಿ, ಹಾಳುಗಳು ಬಿಟ್ಟಾರನ ಶಿಸ್ತು ಟೈಟ್ ಆಗಿ ಹಾಕೋಣ ಹಾಕೋಣ ದನ ಹೊಕ್ಕಿಸಿ ಬಿಟ್ಟಾರ, ಬೆಲೆಲ್ಲ ಹಾಳಾಗೈತಿ.
ಧರ್ಮಣ್ಣ, ಏನೋ ನಮ್ಮ ಆಳುಗಳು ತಿಳಿಲಾರ್ದ ತಪ್ಪು ಮಾಡ್ಯಾರ. ಇನ್ನು ಮುಂದ ನಿನ್ನ ಹೊಲದಾಗ ಹೋಗಿಸ್ಬೇಡ ಅಂತ ಹೇಳ್ತೀನಿ.
ಅಂದ್ರ ಏನ್ರಿ ಗೌಡರ್ ನಿಮ್ಮ ಮಾತಿನ ಅರ್ಥ? ನನ್ನ ಹೊಲದಾಗ ಹೋಗಿಸ್ಬೇಡ್ರಿ, ಮತ್ತೊಬ್ಬರು ಹೊಲೆಲ್ಲ ಹಾಳು ಮಾಡತ್ತನ್ರಿ.
ಅಂದ್ರೆ ಏನೋ ಧರ್ಮಣ್ಣ ನಿನ್ನ ಮಾತು? ಆ ಈ ಊರು ಮಾಲಿ ಗೌಡ ಶ್ರೀಕಾಂತ್ ಗೌಡ ತಪ್ಪು ಮಾಡ್ಯಾನ, ಪಂಚಾಯತಿ ಸೇರಿಸಿ ದಂಡ ಹಾಕ್ಸ್ಬೇಕನ್ನೋ ಲೆಕ್ಕ. ಹಂಗಿದ್ರೆ ಹೇಳ್ಬಿಡು, ಮತ್ತೆ ಅದು ಒಂದ್ ಹಾಗೆ ಹೋಗ್ಲಿ. ಯಾಕಂದ್ರೆ ಕಾನೂನು ಅನ್ನೋದು ನಿಮ್ಮಂತವ್ರ ತರ್ಪಿನ ಆಯ್ತಲ್ಲ.
ನೋಡ್ರಿ ದನ್ಯಾರ, ಕಾನೂನು ಕಚೇರಿ ಅಂತೇಳಿ ಹೋದ್ರ ಅಲ್ಲಿ ಕತ್ತಿಗೆ ಸಹಿತ ಬಾಳೆ ಮಾಡಕ್ಕಾಗೋದಿಲ್ರಿ.
ಆ ಎಂತದ್ದು?
ನಿಮ್ಮ ಮನಿತನ ಎಂಥದ್ದು? ದೊಡ್ಡ ಮನಿತನ, ಸುತ್ತ 40 ಹಳ್ಳಿಗೆ ಬೇಕಾದಂತ ಮನಿತನ.
ಹೌದು ಹೌದು
ನಿಮ್ಮ ತಾತನವರಾಗಲಿ ನಿಮ್ಮ ತಂದೆಯವರಾಗಲಿ ಬಹಳ ಒಳ್ಳೆ ಗುಣದವ್ರಿ ಅಪ್ಪ.
ಹೌದೌದು.
ನಮ್ಮಂತ ಬಡವರು ಯಾರ ಕಷ್ಟ ಐತಿ ಅಂತ ಬಂದ್ರೆ ಸಾಕು, ತಮ್ಮ ಹೊಟ್ಟಿ ಮಕ್ಕಳಂಗೆ ನೋಡ್ಕೊಂಡಾರ. ಇವತ್ತು ನನ್ನ ಬೆಳೆ ಲುಕ್ಸಾನ್ ಆಗೈತಿ, ಪರಿಹಾರ ಕೊಡತ್ತೇಳಿ ನಿಮ್ಮ ಕೈ ಮುಗಿದು ಕೇಳ್ಕೊಳುತ್ತೆ.
ಧರ್ಮಣ್ಣ, ನಮ್ಮಪ್ಪ ನಮ್ಮ ಅಜ್ಜ ಅವರೆಲ್ಲ ಹೋದ್ ಸುಳಿ ಮಕ್ಕಳು. ಅವ್ರು ಊರ್ ಮಂದಿನೆಲ್ಲ ತಮ್ಮ ಹೊಟ್ಟೆಯಾಗ ಹುಟ್ಟಿದ ಮಕ್ಳು ಅಂತೇಳಿ ಅವ್ರು ತಿಳ್ಕೊತಿದ್ರು. ಆದ್ರ ನಾವ್ ಹಂಗಲ್ಲ, ನಮಗ್ ಹುಟ್ಟಿದ್ದುವ ನಮ್ಮ ಅನ್ನೋದಿಲ್ಲ. ಇನ್ನು ಊರ್ ಮಂದಿನೆಲ್ಲ ತಿಳ್ಕೊಳಕತ್ತೆ? ಒಂದ್ ವೇಳೆ ತಿಳ್ಕೊಂಡ್ರೆ ನಾಳೆ ಆಸ್ತಿ ಒಳಗ್ ಪಾಲ್ ಕೇಳ್ರಿ ಯಾರು ಕೊಡೋರ್ರಿ? ಆ ಸೀನ್ ಎಲ್ಲ ಇಲ್ಲ ಧರ್ಮಣ್ಣ.
ಛೇ ಛೇ ಛೇ, ನಿಮ್ಮ ಆಸ್ತಿ ಒಳಗೆ ನಾವ್ ಯಾಕ್ರಿಯಪ್ಪ ಪಾಲಕ್ ಬ್ಯಾಡ್ರಿಯಪ್ಪ.
ಬೇಡ ಬಿಡು.
ನಾನು ಬೆಳೆ ಲುಕ್ಸಾನ್ ಆಗೈತಿ, ಪರಿಹಾರ ಕೊಡತ್ತೇಳಿ ನಿಮ್ಮ ಕೈ ಮುಗಿತೇನ್ರಿ. ಬೇಕಾದ್ರೆ ನಿಮ್ಮ ಕಾಲಿಗೆ
ಸರಿ ಧರ್ಮಣ್ಣ, ಕಾಲು ಬಿದ್ದೆ ಕಾಲುಂಗ್ರ ಉಚ್ಕೊಳ್ಳೋ ಜಾತಿಗೆ ಸೇರಿದವಂತ ನನಗೆ ಬಹಳ ಚಲೋನ ಗೊತ್ತೈತಿ. ತೊಗಲು ತೊಗಲು ಬಡಿಸ್ಯಾಡ್ರಿ ಏನ್ ರೊಕ್ಕ ಬರ್ತಾವನ? ಹಂಗಾದ್ರೆ ಬೆಳತನ ಹಿಡ್ಕೊಂಡು ಕೊಂಡಿರ್ತೀನಿ ನಿನ್ ಕಾಲು. ನೋಡ್ ಧರ್ಮಣ್ಣ, ಯಾವಾಗ ಇಷ್ಟೊಂದು ಅಂಗಲಾಚ್ ಕೇಳಾಕತ್ತಿ ಅಂದ್ಮೇಲೆ ಕೊಡೋದಿಲ್ಲ ಅಂದ್ರೆ ಈ ಶ್ರೀಕಾಂತ್ ಗೌಡನ್ ಸೊಕ್ತನ ಆಗ್ತದ. ಕೈ ತುಂಬ ಪರಿಹಾರ ಕೊಟ್ಟು ಕಳಿಸ್ತೀನಿ, ಆದ್ರೆ ಹಂಗ ಕೊಟ್ಟ ಅಭ್ಯಾಸ ಇಲ್ಲ. ಏನಾದ್ರೂ ಮುಯಿ ಇಟ್ಕೊಂಡ್ ಕೊಡೋ ಜಾತಿಗೆ ಸೇರಿದವರು.
ಅಲ್ರಿ ಅಪ್ಪ, ನಿಮ್ಮಂಥ ದೊಡ್ಡವ್ರ ಜೋಡಿ ಮೂವಿ ಕೊಡುವಂಥದ್ದು ಈ ಬಡವನಂತೆಲ್ಲ ಏನೈತ್ರಿ?
ಆಯ್ತು ಧರ್ಮಣ್ಣ, ಆಯ್ತು. ಜಗತ್ನೊಳಗೆ ಯಾವ ಬೇಕಾದವ ಎಷ್ಟು ದೊಡ್ಡವ ಇರ್ಲಿ, ಒಂದಿಲ್ಲ ಒಂದ್ ದಿವಸ ಒಬ್ಬನತೆ ಕೈ ಒಡ್ಡಾಕಬೇಕ.
ಐತಿ. ನನಗೆ ಬೇಕಾಗಿರೋ ವಸ್ತು ನಿನ್ನ ಹತ್ರ ಐತಿ, ನಿನಗೆ ಬೇಕಾಗಿರೋದು ನನ್ನ ಹತ್ರ ಐತಿ. ಸ್ವಲ್ಪ ದೊಡ್ಡ ಮನಸ್ಸು ಮಾಡೋದಲ್ಲ ಬದಲಿ ಮಾಡ್ಕೊಂಡ್ರೆ ಇಬ್ಬರಿಗೂ ಅನುಕೂಲ ಆಗ್ತದೆ.
ಅಲ್ರಿ ದನ್ಯಾರ, ನನ್ನ ಬೆಳೆ ನುಕ್ಸಾನ್ ಆಗೈತಿ, ಪರಿಹಾರ ಕೊಡ್ರಿ ಅಂದ್ರೆ ನೀವು ಅದಲಾ ಬದಲಿ ದೊಡ್ಡ ಮನಸ್ಸು ಆತ ಹೇಳಾಕತ್ತೀರಿ. ಅಲ್ರಿಪ್ಪ, ಹಿಂಗೆ ಅಡ್ಡಗೋಡಿ ಮೇಲೆ ದೀಪ ಇಟ್ಟಂಗೆ ಮಾತಾಡಿದ್ರೆ ನನಗೊಂದು ಸ್ವಲ್ಪ ತಿಳಿವಲ್ರಿ. ನಂದೆಲ್ಲಕ್ಕೆ ಏನೈತ್ರಿ, ಅದೊಂದು 3 ಎಕರೆ ಹೊಲ ಐತ್ರಿ, ಇನ್ನು ಊರಾಗ ಮುರುಕು ಪತ್ರಾಸ ಮನಿ, ಇನ್ನು ತಮ್ಮಂತೂ ಬೆಂಗಳೂರಾಗ ಸಾಲಿ ಕಲಿಯಾಕದಾನ್ರಿ. ಅವನಿಗೇನಾರ ದುಡ್ಡು ಬೇಕಾದ್ರೆ ನಾನು ದುಡ್ದು ಕಳಿಸ್ಬೇಕು. ಅಂಥದ್ರಾಗ ನನ್ನ ಅಂತೇಳಿ ಏನೈತ್ರಿ, ಹಿಂಗೆ ಅಡ್ಡಗೋಡಿ ಮೇಲೆ ದೀಪ ಇಟ್ಟಂಗೆ ಮಾತಾಡಿ ನನಗೊಂದು ಸ್ವಲ್ಪ ತಿಳಿವಲ್ದು. ಸ್ವಲ್ಪ ತಿಳಿವಂಗೆ ಹೇಳ್ರಿ, ತಿಳ್ಕೊಳ್ಳೋ ಶಕ್ತಿ ಐತ್ರಿ.
ಬಿಡ್ರಿ, ನೀವು ಹಂಗ ಮಾಡ್ತೀರಿ. ಹೇಳಿ ಕೇಳಿ ಹುಂಬ ನನ್ನ ಮಗ ಅವ.
ಹಾ ಹೇಳಿ ಹೇಳಿ.
ಇಂಥವೆಲ್ಲ ತಿಳ್ತ ನೀವು ಸೊನ್ನಿ ಮಾಡಿ ಹೇಳ್ಬಿಡ್ರಿ.
ಹಾ, ಏನಿಲ್ಲ ಧರ್ಮನ, ಕೈ ತುಂಬ ದುಡ್ಡು ಕೊಟ್ಟು ಕಳಿಸ್ತೀನಿ.
ಹೌದ್ರಿ, ಭಾಳ ಚಲೋ.
ನಿನ್ ತಮ್ಮನ ಶಿಕ್ಷಣ ಕೊಡಿಸು, ನೀನು ಬಿಂದಾಸ್ ಆಗಿರು. ಆದ್ರ ಅದಕ್ಕೆ ಪ್ರತಿಯಾಗಿ
ಅದಕ್ಕೆ ಪ್ರತಿಯಾಗ್ರಿ
ಒಂದು ದಿವಸ
ಒಂದು ದಿವಸ ರೀ
ನಿನ್ ಹೆಂಡತಿನ ಕಳಿಸ್ಕೊಡು.
ಏ ಹಲ್ಕಡ್ ಸೋಳೆ ಮಗನ, ನೀ ಮಾತಾಡೋ ಮಾತು ಕೇಳಿದ್ರೆ ನನ್ನ ತಾಯಿನ ನಾನೇ ಬೇದಂಗ ಕತೆ. ಏ ಲುಚ್ಚ ನನ್ನ ಮಗನ, ಲೋಪರ್ ನನ್ನ ಮಗನ, ಕತ್ತಿ ಹಂತ ನನ್ನ ಮಗನ, ಕಚ್ಚರ್ಕ ನನ್ನ ಮಗನ, ಬಡ ಮನಿ ಹೆಣ್ಣು ಮಕ್ಕಳಂತ ಏನಂತ ತಿಳ್ಕೊಂಡಿಲ್ಲ?
ಭೋಗದ ವಸ್ತು.
ಮುಚ್ಚೋ ಬಾಯಿ, ಭೋಗದ ವಸ್ತು ಅಂತೆ, ಭೋಗದ ವಸ್ತು. ಏ ಗೌಡ, ನೀನು ನಿಂತಿರುವ ನೆಲ ಒಂದು ಹೆಣ್ಣು, ಕುಡಿಯುತ್ತಿರುವ ಜಲ ಒಂದು ಹೆಣ್ಣು. ಅಷ್ಟೇ ಅಲ್ಲದೆ ಮಗನ, ನಿನ್ನ ಜನ್ಮ ಕೊಟ್ಟ ನಿನ್ನ ತಾಯಿನೂ ಒಂದು ಹೆಣ್ಣು ಅನ್ನೋದು ಮರಿಬೇಡ. ಏ ಗೌಡ, ಸಾಹುಕಾರ ಸಾಹುಕಾರ ಅಂತ ಜಿಗಿದಾಡ್ತಿಯಲ್ಲ ಮಗನ, ನೀನ್ ಯಾವ ಸೀಮಿ ಸಾಹುಕಾರಲಿ? ನಾಳೆ ಸತ್ ಮೇಲ ನಿನ್ನ ಟ್ರೆಜರಾಗ ಲಾಕರ್ದಾಗ ಮಣ್ಣು ಕೊಡೋದಿಲ್ಲ. ನಿನ್ನು ನನ್ನಂಗ 3.5 ಮಲ ತೆಗ್ದು ತೆಗೆದು ಹೋಗಿತಾರ. ಈ ಮಾತು ನೆನಪಿನಾಗ ಇಟ್ಕೋ. ಏ ಗೌಡ, ಇಷ್ಟಕ್ಕೂ ನಿನ್ನ ಮನ್ಯಾಗ ಒಬ್ಬಾಕಿ ವಯಸ್ಸಿಗೆ ಬಂದ ತಂಗಿದಾಳ. ಅದ ತಂಗಿನ ಯಾರಾದ್ರೂ ನಮ್ಮಂತ ಬಡವರು ಬಂದು, ಏ ಗೌಡ, ಇವತ್ತೊಂದು ದಿನ ನಿನ್ನ ತಂಗಿನ ನನ್ನ ಹಂತಲ್ಲಿ ಕಳಸಂದ್ರ ಆವಾಗ ನಿನಗೆ ಹೆಂಗಾಕತ್ತೆ?
ಬೂಟು ಬೂಟು ತಗೊಂತಿದ್ವಿ.
ಆ ನೀವು ಶ್ರೀಮಂತರು ಬೂಟ್ ತಗೋತೀರಿ, ನಾವು ರೈತರು ಮೆಟ್ಟ ಹರಿತಾವ.
ಆ.
ನಾ ತಿಳ್ಕೊಂಡಿದ್ದೆ ಈ ಮನಿ ಒಂದು ದೇವಸ್ಥಾನ, ಈ ಮನಿಯೊಳಗೆ ನೀವು ಒಬ್ಬ ದೇವರು ಅಂತ ತಿಳ್ಕೊಂಡಿದ್ದೆ. ಅಲ್ಲಲೇ ಮಗನ, ಈ ಮನಿ ದೇವಸ್ಥಾನ ಅಲ್ಲ, ನೀನು ದೇವರು ಅಲ್ಲ. ಈ ಮನಿಯೊಳಗೆ ನೀನೊಬ್ಬ ದೆವ್ವ ಇದ್ದಂಗ. ದೇವರಾಗಿದ್ರೆ ಕಾಯಿ ಕರ್ಪೂರ ಅಂತ ಪೂಜಾ ಮಾಡಬಹುದಾಗಿತ್ತು. ಆದ್ರೆ ದೇವಿಗೆ ಅದರಲ್ಲೇ ಪೂಜಾ ಮಾಡ್ಬೇಕ್ರಿ, ಎಡಗಾಲಾಗಿ ಚಪ್ಪಲ್ಲೇ ಪೂಜಾ ಮಾಡ್ಬೇಕು. ಏ ಗೌಡ, ಅಲ್ಲೇನು ನೋಡ್ತಿಲೇ, ಇಲ್ಲಿ ನೋಡಿ, ಇಲ್ಲಿ ನನ್ನ ಹೆಂಡತಿ ಬೇಕಾ ಮಗನ? ನನ್ನ ಹೆಂಡತಿ ಬದಲಿ ನನ್ನ ಎಡಗಾಲಾಗಿ ಚಪ್ಪಲಿ ಏಟಾಕ ಬರ್ಲೆ.
ಗೌಡ, ಈ ವಿಷಯ ಇಟ್ಟಕ ಬಿಟ್ಟಿ ಸರಿ, ಇದ ವಿಷಯ ಏನಾದ್ರೂ ಮುಂದುವರಿಸಿದ ಕರೆ ಆದ್ರ ನಿನ್ನ ರುಂಡ ಕಡಿದು ನಮ್ಮೂರಗಸಿ ಬಾಗಿಲಿಗೆ ಕಟ್ಲಿಲ್ಲ. ನನ್ನ ಹೆಸರು ಧರ್ಮಾಪುರದ ಧರ್ಮನೇ ಅಲ್ಲ. ಏ ಗೌಡ, ಈಗೊಂದು ಕಾಲನ ಚಪ್ಪಲ್ ಒಗದಿನಿ, ಆ ಚಪ್ಪಲಿ ನಿನ್ನ ಹತ್ರನೇ ಇರ್ಲಿ. ಯಾಕ ಈ ಧರ್ಮನ ನೆನಪಾದಾಗೆಲ್ಲ ಮುಟ್ಟಿ ಮುಟ್ಟಿ ನೋಡ್ಕೊಳಕ ಬೇಕಲ್ಲ. ಅದಕ್ಕೆ ನನ್ನ ನಿನ್ನ ನೆನಪಿನಗೋಸ್ಕರ ಆ ಚಪ್ಪಲಿ ನಿನ್ನ ಹತ್ರನ ಬಿಟ್ಟು ಹೋಗ್ತೀನಿ. ಇನ್ನೊಂದು ಬಲಗಾಲಾಗಿನ ಚಪ್ಪಲ್ ಐತಿ, ನನ್ನ ತಮ್ಮ ಬೆಂಗಳೂರಾಗ ಸಾಲಿ ಕಲಿಯಾಕದನ. ನನ್ನ ತಮ್ಮನಿಗೆ ಈ ವಿಷಯ ಏನಾದ್ರೂ ಗೊತ್ತಾದ್ರ ಮಗನ ನಿನ್ನ ಗಂಟ್ಲ ಕಡಿದು ರಕ್ತ ಕುಡಿದು ಬಿಡ್ತಾನ. ಹುಷಾರ್. ನನ್ನ ತಮ್ಮನ ಕೈಯಾಗ ಬಲಗಾಲಾಗಿನ ಚಪ್ಪಲ್ ಕೊಟ್ಟು ಕಳಿಸ್ತೀನಿ, ಅವನ ನಿನ್ನ ಮಾರಿ ಹೊಡೆದ ಬುದ್ಧಿ ಹೇಳ್ತಾನ. ಗೌರ್ಯ, ರಂಡಿ ಮುಸುಕ್ ಹಾಕಬೇಡ. ಹಾ, ಹಿಂಗ ಮಾಡೋದ್ರಿಂದನ ಇಂಥ ಲುಚ್ಚ ನನ್ನ ಮಕ್ಕಳು ಜಗತ್ತಿನಾಗ ಹೆಚ್ಚಾಗ್ಲಕತ್ತಾರ. ಹೊರಗೆ ಬಾರ್ಲೆ ಮಗನ, ನಿನ್ನ ಪಟ್ಟ ಪಟ್ಟಿ ಚಡ್ಡಿ ಕಳಿಸಿ ದೇವಿ ಜಾತ್ರೆಯಾಗ ಉಳ್ಳಾಡಿಸಿ ಉಳ್ಳಾಡಿಸಿ ಹೋದಿದ್ದೀನಿ.
ಬೆನ್ನಿಗೆ ಎಸ್ತಿರೋ ಚಪ್ಲಿನ ಹೂವಿನ ಹಾರ ಅಂತ ತಿಳ್ಕೊಳ್ಳೋಣ ನಾನು. ಇನ್ ನನ್ನ ವೈರಿ ಎಸ್ತಿರೋ ಚಪ್ಲಿನ ಅಷ್ಟು ಸಲೀಸಾಗಿ ಬಿಟ್ಟು ಕೊಡ್ತೀನ? ಸಾಧ್ಯವೇ ಇಲ್ಲ. ಜಗಲಿ ಮೇಲಿಟ್ಟು ಪೂಜೆ ಮಾಡ್ತೀನಿ. ಯಾಕೆ ಹೇಳ? ಮುಂದೊಂದ್ ದಿವ್ಸ ಜೋಡ್ ಮಾಡಿ ಕೊಡ್ಬೇಕಲ್ಲ. ಸರಿಯಾದ ಟೈಮ್ನಾಗ ಸರಿಯಾದ ವ್ಯಕ್ತಿ ಕೈಯಾಗ ಕೊಟ್ಟು ಕಳಿಸ್ತೀನಿ.
ಬಾಲೆ ತಿಂಡಿದ್ರಿ ಈಗ ಬಾಲೆ ಮಗನ ನನ್ನ ಮುಂದೆ ನಿಗ್ರಾಡ್ತಿ. ನಮ್ಮ ಗೌಡ್ರಿಗೆ ಚಪ್ಪಲ್ ಹಾಕದಂಗ ನನಗ್ ಹೋಗದಿದ್ರೆ ನೀನ್ ನಾವು ಇವತ್ತಿನ ಕಚ ಪಚ ಕಚ ಪಚ ತುಳಿದು ಬಿಡ್ತಿದ್ನೆ ಬಾಲೆ.
ಇದ್ದಾಗ ಮಾತಾಡ್ಲಿಲ್ಲ ಮಗ, ಹೋದ್ಮೇಲೆ ಕಚ ಪಚ ಕಚ ಪಚ ತುಳಿತಿದ್ದ. ಇದ್ದಾಗ ಮಾತಾಡ್ಬೇಕು.
ಹೌದ್ರಿ, ಮನುಷ್ಯ ಅವಾಗ ಅವಾಗ ಕಿಡ್ನಿ ಓಡಿಸ್ಬೇಕಾಗತ್ತ. ಹಾಕೊಂಬರದ ಎರಡು ಚಪ್ಪಲ್ ಹಾಕೊಂಬಂದ ನಾವ. ಒಂದು ನಿಮಗ್ ಹೋಗದಂಗ ನನಗ್ ಹೋಗದಿದ್ನಂದ್ರ
ಒಟ್ ಏನ್ ಹೆಟ್ರು ಗೌಡಗ ಹೆಟ್ಲನ?
ಊರನ ಗೌಡ್ರಿ ಬೇಕಾದಾಗ ಹೆಟ್ಟಿಸ್ಕೋಬೇಕು, ಬೇಡಾದಾಗ
ನಿಮ್ಮ ಕಾಲಾಕ್ಷಿ ಕಟ್ಟಿಸ್ಕೋಬೇಕು. ಏ ಗೌರ್ಯ, ಹೋಗೋಕ್ ಮುಂಚೆ ಒಂದ್ ಮಾತು ಹೇಳ್ದವನು.
ಓರಿ ಅವ ಏನೇ ಆತನ ಬದ್ನಿಕಾಯಿ ಬಿಸ್ಲೇರಿ ಬಾಟ್ಲಿ ಮಾರಾಕತ್ತಾವ ಅಣ್ಣತಮ್ರ ಮೂರು ಮಂದಿ.
ನೀ ಏನ್ ಹರಿದ ಗಂಟು ಹಾಕ್ತೀವಿ ಬಿಡ್ತೀವಿ ನನಗೆ ಗೊತ್ತಿಲ್ಲ. ಅವನು ಫೋನ್ ನಂಬರ್ ಫೋಟೋ ಸಹಿತ ತಂದ ನನಗೆ ವಾಪಸ್ಬೇಕು. ವಾಪಸ್ಲಿಲ್ಲ ಭಾಳ ದಿವಸ ಮನಿ ಜನತಿಗೆ ಯಾವ ಹೆಣ ಜೋತಾಡಿಲ್ಲ. ಫಿಕ್ಸ.
ಇವನು ಗೌರೀಶ, ಈ ಗೌರೀಶ ಒಮ್ಮೆ ಮಾತು ಕೊಟ್ರ ಮುಗೀತು. ಅವನ ನಂಬರ್ ಅಲ್ಲ, ಅವ್ರ ಅವನ ಆಧಾರ್ ಕಾರ್ಡ್ ತೊಗೊಂಬ ಅಂದ್ರ ತೊಗೊಂಬರ್ತೀನಿ.
ಏ ಅವ್ರ ಅವನ್ ತಗೊಂಡೆ ನಾನು ಹಣಿಗೆ ಬಿಡ್ಕೊಲ್ಲನ?
ಅವ್ರ ಆಧಾರ್ ಕಾರ್ಡ್ ಐತ್ರಿ ಅಲ್ಲಿ, ಅವ್ರ ಯಾಕೆ ತಗೊಂತೀರಿ ನೀವು?
ಅಲ್ಲ, ಅದ ಅವ್ರ ಅವಂದ.
ನೋಡ್ರಿ, ಅವ ಎಲ್ಲಿ ಮಿಸ್ ಆಗಿ ಹೋದ್ನಂದ್ರ ಅಡ್ರೆಸ್ ಇರ್ತೈತಿಲ್ಲ. ಕಿಡ್ನಿ ಬೇಕ್ರಿ.
ತಗೋ, ಒಳಗಿಡೋಗದ್ನ.
ಇದನ್ನ ಫ್ರಿಜ್ನಾಗ ಇಡ್ಲೆ?
ಎಲ್ಲ ಜಗಲಿ ಮೇಲೆ ಇಡೋಗ. ಶಬಾಷ್ ಧರ್ಮನ, ಶಬಾಷ್. ನನ್ನ ಮನೆಗೆನ ಬಂದು ನನ್ನ ಎದುರು ನಿಂತು ನನ್ನ ಎದೆಗಿನ ಬೊಟ್ಟಿಟ್ಟು ಮಾತಾಡ್ತಿ ಅಂದ್ರೆ ಮೆಚ್ಚಬೇಕ್ಲೆ ಮಗನ ನಿನ್ನ ಗಂಡಸ್ತನಾನ. ಇರ್ಬೇಕು, ಜೀವನದೊಳಗೊಬ್ಬ ವೈರಿ ಇರ್ಬೇಕು ಅಂದ್ರ ನನ್ನ ಜೀವನಕ್ಕೊಂಥರ ಥ್ರಿಲ್ ಇರ್ತೈತಿ. <laughs> ಹೇ ಧರ್ಮ, ಧರ್ಮ ಕರ್ಮಗಳ ಯುದ್ಧದಲ್ಲಿ ಗೆದ್ದದ್ದು ಧರ್ಮನೇ ಇರ್ಬೋದು, ಆದ್ರ ಕೊನೆಯ ಪ್ರವೇಶದವರೆಗೂ ಧರ್ಮದ ನೆತ್ತಿಯ ಮೇಲೆ ಕಾಲಿಟ್ಟು ಅಟ್ಟಹಾಸ ಮೆರೆಯೋದು ಈ ಶ್ರೀಕಾಂತ್ ಗೌಡನ ಕರ್ಮ ಅನ್ನೋದು ನೆನಪಿರ್ಲೆ. ಹೇ ಕುತ್ತೆ ಕೇವಲ, ನಾನ್ ಟ್ರೈನಿಂಗ್ ತಗೊಂಡು ವಿಲನ್ ಆದವನಲ್ಲ, ಹುಟ್ಟುವಾಗ್ಲೇ ವಿಲನ್ ಅಂತ ಹುಟ್ಟದವನು. <laughs>